ಮರುಸಿಂಚನ class six Kannada ಅಧ್ಯಾಯ ಏಳರಿಂದ ಅಧ್ಯಾಯ ಹನ್ನೆರಡು ಬುನಾದಿ ಹಂತ ಏಳರಿಂದ ಹನ್ನೆರಡರವರೆಗಿನ ಉತ್ತರಗಳು. ಘಟನೆ ಅರಿಯೋಣ. ಕೊಟ್ಟಿರುವ ಕೋಷ್ಟಕದಲ್ಲಿನ ಅಕ್ಷರಗಳನ್ನು ಬಳಸಿ ಘಟನೆಗೆ ಸಂಬಂಧಿಸಿದ ಪದಗಳನ್ನು ಹುಡುಕಿ ಬರೆಯಿರಿ. ಬಾಲ್ಯ ವಿವಾಹ, ಕಳ್ಳತನ, ಬೆಲೆ ಏರಿಕೆ, ಕುರುಡ, ಭ್ರಷ್ಟಾಚಾರ, ಬಾಲಕಾರ್ಮಿಕ. ಮಾದರಿ: ಅರಣ್ಯನಾಶ, ಬಾಲ ಬಾಲ್ಯ ವಿವಾಹ, ಬಾಲಕಾರ್ಮಿಕ, ಕುರುಡ, ಬೆಲೆ ಏರಿಕೆ, ಕಳ್ಳತನ, ಭ್ರಷ್ಟಾಚಾರ. ಚಟುವಟಿಕೆ ಎರಡು. ಈ ಕೆಳಗಿನ ಕಥೆಯನ್ನು ಓದಿ ಅರ್ಥೈಸಿಕೊಂಡು ಚಿತ್ರವನ್ನು ಗಮನಿಸಿ. ಓದಿ ಕಥೆಯನ್ನು ಬರೆಯಿರಿ. ಸಿಂಹಕ್ಕೆ ಪಾಠ ಕಲಿಸಿದ ಇಲಿ. ಆ ಒಂದು ಕಥೆಯನ್ನು ಓದಿಸಿಕೊಂಡು ಕೊಟ್ಟಿರುವ ಚಿತ್ರಗಳಿಗೆ ನಾವು ಸಂಖ್ಯೆಗಳನ್ನ ನೀಡಬೇಕು. ಸೊ ಫಸ್ಟ್ ಚಿತ್ರ ಅದು ಟೂ ಅಂತ ಆಗುತ್ತೆ, ಅಂದರೆ situation two. So situation four second ಎರಡನೇ ಚಿತ್ರ, ಮೂರನೇ ಚಿತ್ರ ಮೂರನೇ ಸನ್ನಿವೇಶ, ನಾಲ್ಕನೇ ಚಿತ್ರ ಒಂದನೇ ಸನ್ನಿವೇಶ, ಅದು ಫಸ್ಟ್ ಆಗುತ್ತೆ. ಸೊ ಐದನೇ ಚಿತ್ರ, ಹಾಗೆ ಕೊನೆಯದಾಗಿ ಅದು ಆರನೇ ಚಿತ್ರ. ನೆಕ್ಸ್ಟ್ ಚಟುವಟಿಕೆ ಮೂರು. ಕೊಟ್ಟಿರೋ ವಿಷಯವನ್ನು ಓದಿ ನೀಡಿರುವ ಪಕ್ಷ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇದೊಂದು ಪೋಸ್ಟ್ ಆಫೀಸ್ ರಿಲೇಟೆಡ್ ಕ್ವಶನ್ಸ್ ಇದೆ. ಅಂಚೆ ಇಲಾಖೆ post office related question. Next ಇಲ್ಲಿ ನಾವು ಕಾಗದ ಪತ್ರಗಳನ್ನು ಎಲ್ಲಿಂದ ಕಳುಹಿಸಬಹುದು? ಉತ್ತರ, ನಾವು ಕಾಗದ ಪತ್ರಗಳನ್ನು ಅಂಚೆ ಇಲಾಖೆಯಿಂದ ಕಳುಹಿಸಬಹುದು. ಎರಡನೇ ಪ್ರಶ್ನೆ, ನಮ್ಮ ಕಾಗದ ಪತ್ರಗಳನ್ನು ಯಾರು ತಲುಪಿಸುತ್ತಾರೆ? ಉತ್ತರ, ನಮ್ಮ ಕಾಗದ ಪತ್ರಗಳನ್ನು ಪೋಸ್ಟ್ ಮಾಸ್ಟರ್ ತಲುಪಿಸುತ್ತಾರೆ. ಮೂರನೇ ಪ್ರಶ್ನೆ, ಯಾರು ಈಶನಿಗೆ ಕಾಗದ ಕಳುಹಿಸುತ್ತಾರೆ? ಉತ್ತರ, ಈಶ್ ಈಶಾ ಅವಳ ಗೆಳೆಯನಾದ ಈಶನಿಗೆ ಕಾಗದವನ್ನು ಕಳುಹಿಸುತ್ತಾಳೆ. ನಾಲ್ಕನೇ ಪ್ರಶ್ನೆ, ನಾವು ಅಂಚೆ ಕಚೇರಿಯಿಂದ ಬೇರೆ ಏನನ್ನು ಖರೀದಿಸಬಹುದು? ಉತ್ತರ, ನಾವು ಅಂಚೆ ಇಲಾಖೆಯಿಂದ ಸ್ಟ್ಯಾಂಪ್ಗಳನ್ನು ಖರೀದಿಸಬಹುದು. ಎಂಟು, ಯೂನಿಟ್ ಏಟ್, ಅಧ್ಯಾಯ ಎಂಟು, ಓದೋಣ ನೋಡಿ ಬರೆಯೋಣ. ಚಟುವಟಿಕೆ ಒಂದು. ಕೊಟ್ಟಿರುವ ಪದ್ಯದ ಸಾಲುಗಳನ್ನು ತಪ್ಪಿಲ್ಲದೆ ಈ ಕೆಳಗೆ ನೀಡಿರುವ ಜಾಗದಲ್ಲಿ ಬರೆಯಿರಿ. ಅಲ್ಲಿ ಫೈವ್ ಲೈನ್ಸ್ ಪೊಯಮ್ನ ಕೊಟ್ಟಿದ್ದಾರೆ. ಸೊ ನೀವು ಹ್ಯಾಸ್ it is ಹೇಗಿದೆಯೋ ಹಾಗೆ ಬರೀರಿ, ಯಾವುದೇ ಥರ ಮಿಸ್ಟೇಕ್ಸ್ನ ಮಾಡಬೇಡಿ. ಏನು ಮಿಸ್ಟೇಕ್ಸ್ ಇಲ್ಲದೆ ಆ ಲೈನ್ಸ್ನ ಹಾಗೆ ಬರೀರಿ. ಚಟುವಟಿಕೆ ಎರಡು. ಕೊಟ್ಟಿರುವ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಬರೆಯಿರಿ. ರೆಂಬಿ ಅಂತಿದೆ, ಅದಕ್ಕೆ ಗ್ರಾಂಥಿಕ ರೂಪ ರೆಂಬೆ. ಕೊಂಬಿ ಅಂತಿದೆ, ಅದಕ್ಕೆ ಗ್ರಾಂಥಿಕ ರೂಪ ಕೊಂಬೆ. ಮ್ಯಾಲ ಅಂತಿದೆ, ಅದಕ್ಕೆ ಗ್ರಾಂಥಿಕ ರೂಪ ಮೇಲೆ. ಗೂಡಿನಾಗ ಅಂತಿದೆ, ಅದಕ್ಕೆ ಗ್ರಾಂಥಿಕ ರೂಪ ಗೂಡಿನಲ್ಲಿ. ಮಲಗ್ಯಾವ ಅಂತಿದೆ, ಅದಕ್ಕೆ ಗ್ರಾಂಥಿಕ ರೂಪ ಮಲನಿರುವ.
ಚಟುವಟಿಕೆ ಮೂರು, ಕೊಟ್ಟಿರುವ ಸೂಚನಾ ಫಲಕ ಓದಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹುಡುಕಿ ನಕಲು ಮಾಡು ಬರೆಯಿರಿ. ಒಂದು ಸೂಚನಾ ಫಲಕವನ್ನು ಕೊಟ್ಟಿದ್ದಾರೆ. ಇದರ ರಿಲೇಟೆಡ್ ಕೆಲವೊಂದು ಕ್ವಶನ್ಸ್ಗಳು ಕೂಡ ಇದೆ. ಈ ಒಂದು ಕ್ವಶನ್ಸ್ನ ನಾವು ಈ ಒಂದು ಸೂಚಕ ಪ ಸೂಚನಾ ಫಲಕದಲ್ಲಿ ನಾವು ಓದಿ ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಮಾಡಬೇಕು. ಸೂಚನಾ ಫಲಕದಲ್ಲಿರುವ ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದು? ಸಾವಿರದ ತೊಂಬತ್ತೆಂಟು ಮತ್ತು ನೂರ ಹನ್ನೆರಡು ಸಹಾಯವಾಣಿ ಸಂಖ್ಯೆ. ನೆಕ್ಸ್ಟು, ಯಾವ ಯಾವ ಸಂದರ್ಭದಲ್ಲಿ ಮಕ್ಕಳು ಸಹಾಯವಾಣಿ ಕರೆಗೆ ಕರೆ ಮಾಡಬೇಕೆಂದು ಪ್ರಕಟಣೆಯಲ್ಲಿ ತಿಳಿಸುತ್ತಾರೆ? ಉತ್ತರ, ಯಾವುದೇ ಮಕ್ಕಳು ಓಡಿ ಹೋದರೆ ಅಥವಾ ಕಳ್ಳ ಸಾಗಣೆಗೆ ಒಳಪಟ್ಟರೆ, ಬಾಲ್ಯ ವಿವಾಹಕ್ಕೆ ಬಲಿಯಾದರೆ. ನೆಕ್ಸ್ಟ್ ಪ್ರಶ್ನೆ, ಈ ಮೇಲೆ ಕೊಟ್ಟಿರುವ ಪ್ರಕಟಣೆಯನ್ನು ಯಾವ ಇಲಾಖೆಗಳು ಪ್ರಕಟಿಸಿವೆ? ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ. ನೆಕ್ಸ್ಟ್ ಚಟುವಟಿಕೆ ನಾಲ್ಕು, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಮಗೆ ಇಷ್ಟವಾದ ಸ್ನೇಹಿತರ ಹೆಸರು ರಮ್ಯಾ. ನೀವು ನಿಮ್ಮ ಸುತ್ತಮುತ್ತ ನೋಡಿರುವ ಪ್ರಾಣಿಗಳನ್ನು ಹೆಸರಿಸಿ. ಮೇಕೆ, ಎತ್ತು, ಬೆಕ್ಕು, ನಾಯಿ, ಕುದುರೆ. ನಿಮ್ಮ ಶಾಲೆಯಲ್ಲಿ ಕಲಿಯುವ ಭಾಷಾ ವಿಷಯಗಳನ್ನು ಪಟ್ಟಿ ಮಾಡಿ. ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ಸಮಾಜ ವಿಜ್ಞಾನ. ನಿಮ್ಮ ಶಾಲೆಯ ಗ್ರಂಥಾಲಯದಲ್ಲಿರುವ ನಾಲ್ಕು ಪುಸ್ತಕಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ನಾಲ್ಕು ಪುಸ್ತಕಗಳು ತೆನಾಲಿರಾಮನ ಕಥೆಗಳು, ಬೀರ್ಬಲ್ನ ಕಥೆಗಳು, ಹಾಗೆ ಕಥೆಗಳ ಪುಸ್ತಕ ಹಾಗೂ ಭಾವಗೀತೆ, ಜನಪದ ಗೀತೆ, ಹೀಗೆ ಹಲವಾರು ಪುಸ್ತಕಗಳು. ಲೇಖನ ಚಿಹ್ನೆ ತಿಳಿಯೋಣ, ಅರ್ಥವತ್ತಾಗಿ ಓದೋಣ. ಲೇಖನ ಚಿಹ್ನೆಗಳು ಯಾವ್ಯಾವಿದೆ? ಭಾವಸೂಚಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ವಿವರಣೆ ಚಿಹ್ನೆ, ಆವರಣ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ, ಉದ್ಧರಣ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ, ಅರ್ಧ ವಿರಾಮ ಚಿಹ್ನೆ ಹಾಗೂ ಪೂರ್ಣ ವಿರಾಮ ಚಿಹ್ನೆ. ಇದೆಲ್ಲ ಕೂಡ ಲೇಖನ ಚಿಹ್ನೆಗಳು. ಈ ಒಂದು ಪೇಜಲ್ಲಿ ಒಂದರಿಂದ ಐದರ ತನಕ ಚಿಹ್ನೆಗಳಿದೆ. ಮೊದಲನೇದು ಪೂರ್ಣ ವಿರಾಮ, ಎರಡನೇದು ಅರ್ಧ ವಿರಾಮ, ಮೂರನೇದು ಅಲ್ಪ ವಿರಾಮ, ನಾಲ್ಕನೇದು ಉದ್ಧರಣ ಚಿಹ್ನೆ, ಐದನೇದು ವಾಕ್ಯವೇಷ್ಟನ ಚಿಹ್ನೆ, ಆರನೇದು ಆವರಣ ಚಿಹ್ನೆ, ಏಳನೇ ಚಿಹ್ನೆ ವಿವರಣಾ ಚಿಹ್ನೆ ಹಾಗೂ ಎಂಟನೇ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಚಟುವಟಿಕೆ ಎರಡು. ಈ ಚಟುವಟಿಕೆ ಎರಡರಲ್ಲಿ ಕೊಟ್ಟಿರುವ ಕಥೆಯನ್ನು ಓದಿ ನಕಲು ಮಾಡಿ ಕಥೆಯಲ್ಲಿ ಬರುವ ಲೇಖನ ಹೆಸರುಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಒಂದು ಸಣ್ಣ ಕತೆ ಹಾಗೂ ದೊಡ್ಡ ಕತೆ ಎರಡು ಕತೆಗಳಿದೆ. ಆ ಕಥೆಯನ್ನು ನೀವು ಓದಿ ಅಲ್ಲಿ ಯಾವ ಯಾವ ಲೇಖ ಚಿಹ್ನೆಗಳು ಬರುತ್ತೆ ಆ ಅದರ ಹೆಸರುಗಳನ್ನ ನೀವೇನು ಮಾಡಬೇಕು, ನೆಕ್ಸ್ಟ್ ಕಾಲಮಲ್ಲಿ ಫಿಲ್ ಮಾಡಬೇಕು. ಫಸ್ಟು ಆ ಕಥೆನ ನೀವು ಹೇಗಿದೆಯೋ ಹಾಗೆ ಬರೀರಿ. ಅದಾದ ನಂತರ ಆ ಲೇಖನ ಚಿಹ್ನೆಗಳ ಸಿಂಬಲ್ಸ್ಗಳನ್ನ ಬರೀರಿ, ಅದು ಮತ್ತು ಅದರ ಹೆಸರುಗಳನ್ನ ಬರೀರಿ. ನೆಕ್ಸ್ಟ್ ಮೇನ್ ಚಟುವಟಿಕೆ ಮೂರು, ಕೆಳಗೆ ಕೊಟ್ಟಿರುವ ಕಥೆಯನ್ನು ಓದಿ ಕೋಷ್ಟಕದ ಸೂಕ್ತ ಲೇಖನ ಚಿಹ್ನೆಗಳನ್ನ ಬರೀಬೇಕು. ನೆಕ್ಸ್ಟ್ ವಿರುದ್ಧಾರ್ಥಕ ಪದ ಹಾಗೂ ಕಾಲಕ್ರಿಯಾ ಪದಗಳನ್ನು ಗುರುತಿಸಿ. ವಿರುದ್ಧಾರ್ಥಕ ಪದಗಳು ಸ್ವದೇಶಿ, ವಿದೇಶಿ, ಅಮೃತ, ವಿಷ, ಹೊರಗೆ, ಒಳಗೆ, ಅನುಕೂಲ, ಅನಾನುಕೂಲ, ಏಕ, ಅನೇಕ. ಚಟುವಟಿಕೆ ಎರಡು, ಕೊಟ್ಟಿರುವ ಪದಗಳಿಗೆ ಸೂಕ್ತವಾದ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸರಳ, ಕಠಿಣ, ಸೋಲು, ಗೆಲುವು, ಹುಟ್ಟು, ಸಾವು, ಆರಂಭ, ಅಂತ್ಯ, ಸ್ವಾವಲಂಬಿ, ಪರಾವಲಂಬಿ.
ಚಟುವಟಿಕೆ ಮೂರು. ಕೊಟ್ಟಿರುವ ವಾಕ್ಯಗಳನ್ನು ಗಮನಿಸಿ. ವಾಕ್ಯಗಳಲ್ಲಿ ಗೆರೆ ಎಳೆದ ಪದಗಳಿಗೆ ಪದವನ್ನು ಬರೆದು ವಾಕ್ಯವನ್ನು ರಚಿಸಿ. ವಿಮಾನವು ಮೇಲೆ ವೇಗವಾಗಿ ಹಾರುತ್ತದೆ, ರೈಲು ನಿಧಾನವಾಗಿ. ಸೂರ್ಯನು ಭೂಮಿಯಿಂದ ದೂರದಲ್ಲಿದೆ. ನಮ್ಮೂರು ಶಾಲೆ ಹತ್ತಿರದಲ್ಲಿದೆ. ಆನೆಯು ದೊಡ್ಡ ಪ್ರಾಣಿ. ಇರುವೆಯು ಸಣ್ಣ ಪ್ರಾಣಿ. ಜಿರಾಫೆಯು ಎತ್ತರವಾದ ಪ್ರಾಣಿ. ಮುಳ್ಳುಹಂದಿ ಕುಳ್ಳ ಪ್ರಾಣಿ. ಚಟುವಟಿಕೆ ನಾಲ್ಕು. ಕೊಟ್ಟಿರುವ ವಾಕ್ಯದಲ್ಲಿ ಗೆರೆ ಎಳೆದ ಪದಗಳು ಯಾವ ಕಾಲದಲ್ಲಿದೆ ಎಂಬುದನ್ನು ಗುರುತಿಸಿ ಬರೆಯಿರಿ. ಸಿದ್ದನು ಮಾರುಕಟ್ಟೆಗೆ ಹೋದನು ಭೂತಕಾಲ. ಮಾದೇಶ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾನೆ ವರ್ತಮಾನ ಕಾಲ. ಮಹೇಶನ ಶಿಕ್ಷಕರ ಆಗಮನ ಭವಿಷ್ಯತ್ ಕಾಲ. ಚಂದನ ಕೋಲಾಟ ಆಡುವಳು ಭವಿಷ್ಯತ್ ಕಾಲ. ಕೊಟ್ಟಿರುವ ಕೋಷ್ಟಕವನ್ನು ನೀಡಿರುವ ಧಾತುಗಳಿಗೆ ಸೂಕ್ತ ಕಾಲ ಕ್ರಿಯಾಪದಗಳನ್ನು ಬರೆಯಿರಿ. ಹಾಡು, ಹಾಡಿದ, ಹಾಡುತ್ತಾನೆ, ಹಾಡುವನು. ಓದಿದ, ಓದುತ್ತಾನೆ, ಓದುವನು. ತಿಂದನು, ತಿನ್ನುತ್ತಾನೆ, ತಿಂದನು. ದುಡಿದನು, ದುಡಿಯುತ್ತಾನೆ, ದುಡಿಯುವನು. ಮಲಗಿದ, ಮಲಗುತ್ತಾನೆ, ಮಲಗುವನು. ನೋಡಿದ, ನೋಡುತ್ತಾನೆ, ನೋಡುವನು. ಬೇಡಿದ, ಬೇಡುತ್ತಾನೆ, ಬೇಡುವನು. ಹನ್ನೊಂದು. ಅಧ್ಯಾಯ ಹನ್ನೊಂದು ಫಲಕ ನೋಡಿ ಪಾಲಿಸು. ಚಟುವಟಿಕೆ ಒಂದು. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಸೂಚನಾ ಫಲಕಗಳನ್ನು ಫಲಕಗಳ ಸೂಚನೆಗಳನ್ನು ಬರೆಯಿರಿ. ಕಸವನ್ನು ದಿಕ್ಕಾಪಾಲಾಗಿ ಬಿಸಾಡಬೇಡಿ. ಶಾಲೆ ಇದೆ, ನಿಧಾನವಾಗಿ ಚಲಿಸಿ. ಮೂರನೇ ಚಿತ್ರ, ಹೂಗಳನ್ನು ಕೀಳಬೇಡಿ. ಬಲಕ್ಕೆ ಚಲಿಸುವುದನ್ನು ನಿಷೇಧಿಸಿದೆ. ಮದ್ಯಪಾನ ಮತ್ತು ಧೂಮಪಾನ. ಚಟುವಟಿಕೆ ಎರಡು. ಕೊಟ್ಟಿರುವ ಸೂಚನೆಗಳನ್ನು ಗಮನವಿಟ್ಟು ಓದಿ ಮಾಡಬೇಕಾದ ಮತ್ತು ಮಾಡಬಾರದ ಸೂಚನೆಗಳನ್ನು ವಿಂಗಡಿಸಿ ಈ ಕೆಳಗೆ ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಯಾವ ಕೆಲಸಗಳನ್ನು ಮಾಡಬೇಕು ಹಾಗೆ ಯಾವ ಕೆಲಸಗಳನ್ನು ಮಾಡಬಾರದೆಂದು ವಿಂಗಡಿಸಿ ಬರೆಯಲಾಗಿದೆ. ಚಟುವಟಿಕೆ ಮೂರು. ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಈ ಚಿತ್ರವನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅದರ ಒಂದು ಒಪಿನಿಯನ್ನ ನೀವಿಲ್ಲಿ ಬರೀಬೇಕು. ವಾಹನಗಳನ್ನು ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಸೀಟ್ ಬೆಲ್ಟನ್ನು ಧರಿಸಬೇಕು. ಇದರಿಂದ ಏನಾಗಿರುತ್ತೆ? ಸುರಕ್ಷತೆ. ಚಟುವಟಿಕೆ ಮೂರರಲ್ಲಿ ಎರಡನೇ ಚಿತ್ರ, ಇದನ್ನು ಕೂಡ ನಿಮ್ಮ ಅಭಿಪ್ರಾಯದಲ್ಲೇ ಬರೆಯಿರಿ. ಸರಿಯಾಗಿ ವಿದ್ಯಾಭ್ಯಾಸ ಮಾಡಬೇಕು. ಇದರಿಂದ ನಮ್ಮ ಜ್ಞಾನ ಹೆಚ್ಚಾಗಿ ನಾವು ಜ್ಞಾನ ಸಂಪಾದಿಸುತ್ತೇವೆ.